ನಮ್ಮ ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಸ್ನೇಹಿತರಾದಂಥ ರಾಮಂಜಿಯವರು, BMRD ನಗರ ಅಧ್ಯಕ್ಷರು ಮತ್ತು ನಗರಸಭಾ ಸದಸ್ಯರು, ಇವರ ಪುತ್ರರಾದಂಥ ರಘುರಾಜನಂದ ಅವರ ಮಗ ಸುಪುತ್ರ ಈಗಾಗಲೇ ಹಲವಾರು ನಾಟಕ ಮತ್ತು ರಂಗಭೂಮಿಯಲ್ಲಿ ಪ್ರವೇಶ ಮಾಡಿ ಅತ್ಯುತ್ತಮವಾದ ಕಲಾವಿದರಾಗಿ ಗುರುತಿಸ್ಕೊಂಡಿದ್ದಾರೆ. ಹಲವಾರು ಚಿತ್ರಗಳಲ್ಲಿ ಅವರು ಅಭಿನಯ ಮಾಡಿ ಒಳ್ಳೆಯ ಹೆಸರು ಮಾಡಿದ್ದಾರೆ. ಅಂಥವರು ಇವತ್ತು ಒಂದು ಪೂರ್ಣ ಪ್ರಮಾಣದ ಚಿತ್ರದ ಹೀರೋ ಆಗಿ ಅವರು ಅಭಿನಯಿಸ್ತಾ ಇದ್ದಾರೆ. ಅವರಿಗೆ ಹೃತ್ಪೂರ್ವಕಂದ ಅಭಿನಯಗಳು. ಈ ಚಿತ್ರ ಅಮೋಘವಾಗಿ ಯಶಸ್ವಿಯಾಗಿ ಕಂಡು ಎಲ್ಲ ನಮ್ಮ ಕನ್ನಡ ಜನತೆ ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಈ ಮತ್ತು ಅವರ ಕುಟುಂಬಕ್ಕೂ ಎಲ್ಲ ಒಳ್ಳೆಯದಾಗಲಿ ಅಂತ ನಾವು ಬಯಸ್ತೀವಿ.
ರೋಣ ಚಿತ್ರ ಇವತ್ತು ಟೀಸರ್ ಬಿಡುಗಡೆ ಆಗಿದೆ. ರಾಜ ರಘುನಾಥ್ ನಂದ ಅಂತ ನಮ್ಮ ಹೊಸಕೋಟೆ ಹುಡುಗ, ನಮ್ಮ ರಾಮಂಜಣ್ಣವ್ರ ಮಗ. ಆ ಮಖದಲ್ಲೇ ಕಾಣಿಸುತ್ತೆ ಒಂಥರ ಹೀರೋ. ಇದು ಎರಡನೇ ಫಿಲಮ್ಮ, ಮೂರನೇ ಫಿಲಮ್ ಇದು. ಭಾರಿ ಚೆನ್ನಾಗಿ ಮೂಡಿ ಬಂದ ಟೀಸರು. ದೇವ್ರು ಒಳ್ಳೇದು ಮಾಡಲಿ, ಬೀರೇಶ್ವರ ಸ್ವಾಮಿ ಒಳ್ಳೇದು ಮಾಡಿ, ಅವ್ರಿಗೂ ಅವ್ರ ಕುಟುಂಬದಕ್ಕೆ ಒಳ್ಳೇದು ಮಾಡಲಿ. ಒಳ್ಳೆ ಚೆನ್ನಾಗಿ ಮಖದಲ್ಲಿ ಕಳೆ ಐತೆ, ಇದನ್ನು ಯಶಸ್ವಿಯಾಗಲಿ. ಅದೇ ಥರ ನಿಮ್ಮ ಮಾಧ್ಯಮದವ್ರದ್ದು ಫಸ್ಟ್ ಪಾತ್ರ ಅವ್ರದ್ದೇ. ದಯವಿಟ್ಟು ಇದನ್ನೊಂದು ಯಶಸ್ವಿಗೊಳಿಸಿ ದೇವ್ರು ಒಳ್ಳೇದು ಮಾಡಲಿ ಅವರ ಕುಟುಂಬಕ್ಕೆ.
ನಮ್ಮ ಹೊಸಕೋಟೆಯ ಮಣ್ಣಿನ ಮಗ ಆದಂತಹ ರಘುನಂದನ್ ರಾಜ್ ಅವರು ಪ್ರಥಮ ಬಾರಿಗೆ ನಾಯಕ ನಟರಾಗಿ ನಟಿಸಿರುವಂತಹ ರೋಣ ಕನ್ನಡ ಚಿತ್ರ ಇದು. ಈ ಚಿತ್ರದ ಏನು ಈಗ ತಾನೇ ಒಂದು ಟೀಸರ್ ರಿಲೀಸ್ ಆಯಿತು. ಅದರಲ್ಲಿ ಒಂದು ಗ್ರಾಮೀಣ ಸೊಬಗು ಇರುವಂಥ ಚಿತ್ರ ಮತ್ತು ಸಂಗೀತ, ಉತ್ತಮವಾದ ಸಂಗೀತ ಹಿನ್ನೆಲೆ ಇರುವಂಥ ಚಿತ್ರ ಅಂತೇಳಿ ಈ ಒಂದು ಟೀಸರಿಂದ ಗೊತ್ತಾಗುತ್ತೆ. ಅದೇ ರೀತಿ ಈ ನಮ್ಮ ಏನು ರಾಜ್ ರಘುನಂದ್ ಇದ್ದಾರೆ, ಅವರು ಈಗಾಗಲೇ ರಂಗದಿಂದ ಪ್ರವೇಶ ಮಾಡಿದ್ದಾರೆ, ನಾಟಕಗಳಲ್ಲಿ ಸಹ ಅಭಿನಯಿಸಿದ್ದಾರೆ, ಕೆಲವು ಕನ್ನಡ ಚಿತ್ರಗಳಲ್ಲಿ ಸಹ ಅಭಿನಯಿಸಿದ್ದಾರೆ. ಆದರೆ ಇವ್ರು ನೋಡಿದ್ರೆ ಇವರು ಕೆಲವು ಅಂತ ಕಾಣಿಸ್ತಾ ಇಲ್ಲ. ತುಂಬ ಚಿತ್ರಗಳಲ್ಲಿ ಅಭಿನಯಿಸಿರುವಂತಹ ಒಂದು ಹುರುಪು, ತೇಜಸ್ಸು ಅವರ ಮುಖದಲ್ಲಿದೆ. ನಮ್ಮ ಏನು ಈ ಊರಿನ ದೇವರಾದಂತಹ ಅವಿಮುಕ್ತೇಶ್ವರ ಸ್ವಾಮಿ ಆಗ್ಬೋದು, ತಾಯಿ ಪಟಾಲಮ್ನಾಗ್ಬೋದು, ಇವ್ರಿಗೂ ಸಹ ಈ ರೋಣ ಚಿತ್ರ ಯಶಸ್ವಿ ಆಗಲಿ ಮತ್ತು ರೋಣ ಚಿತ್ರ ತಂಡಕ್ಕೆ ಆ ತಾಯಿ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ತಾ ಈ ಎಲ್ಲ ರೋಣ ಚಿತ್ರ ತಂಡಕ್ಕೆ ಹೊಸಕೋಟೆಯ ಸಮಸ್ತ ನಾಗರಿಕರ ಪರವಾಗಿ ಯಶಸ್ವಿ ಆಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಈ ದಿನ ಹೊಸಕೋಟೆಯಲ್ಲಿ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅದರಲ್ಲೂ ಸಹ ರೋಣ ಫಿಲಮ್ ಏನು ರಿಲೀಸ್ ಆಗ್ತಿದೆ, ಇವತ್ತು ಟ್ರೇಲರ್ ರಿಲೀಸ್ ಆಗಿದೆ. ಆ ರಘುರಾಜನಂದ ಬಂದು ನಮ್ಮ ವಿದ್ಯಾರ್ಥಿ, ನಮ್ಮ ಕಾಲೇಜಿನಲ್ಲಿ ಓದಿದಂತಹ ವಿದ್ಯಾರ್ಥಿ ಕೂಡ. ಅದು ನಮಗೆ ತುಂಬ ಸಂತೋಷದ ವಿಚಾರ. ಇವತ್ತಿನ ದಿನ ನಾವು ಆಲ್ಮೋಸ್ಟ್ ಒಂದು 3,000 4,000 ಮಕ್ಕಳಿಗೆ ಗ್ರೂಪ್ಗಳಲ್ಲಿ ಶೇರ್ ಮಾಡಿದ್ದೀವಿ.
ಎಲ್ಲರಿಗೂ ರೀಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂತಂದರೆ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಇವತ್ತು ಒಂದು ಉನ್ನತ ಮಟ್ಟಕ್ಕೆ ಏರಿದಾನೆ ಅಂತಂದರೆ ಅದು ಖುಷಿ ಸರ್, ತಪ್ಪಾಗಲಾರ್ದು. ಯಾಕೆಂತಂದರೆ ಈಗ ನಮ್ಮ ಸರ್ ಹೇಳ್ದಂಗೆ, ಸೌರವ್ ಸರ್ ಹೇಳ್ದಂಗೆ ಹೊಸ ಮೂವಿ ಥರ ಕಾಣ್ತಿಲ್ಲ, ಹೊಸ ಮುಖದ ಥರನೂ ಕಾಣ್ತಿಲ್ಲ. ಸೊ ಟ್ರೈಲರ್ ಏನು ರಿಲೀಸ್ ಆಗಿದೆ, ಅದ್ರಲ್ಲಿ ನೋಡಿದ್ರೆ ಆ ಮಗುಗೆ ಎಷ್ಟೋ ಒಂದು ಎಕ್ಸ್ಪೀರಿಯೆನ್ಸ್ ಆಗಿ ಇವತ್ತು ಈ ಒಂದು ಪಾತ್ರಕ್ಕೆ ಸೂಟಬಲ್ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಸೊ ಇದ್ರ ಹಿಂದೆ ಪರಿಶ್ರಮ ಜಾಸ್ತಿನೇ ಇದೆ. ಯಾಕೆಂತಂದರೆ 150ಕ್ಕೂ ಹೆಚ್ಚು ನಾಟಕಗಳನ್ನು ಮಾಡಿ ರಂಗಪ್ರವೇಶ ಮಾಡಿ ಇವತ್ತು ಸಿನಿಮಾ ಮಟ್ಟಕ್ಕೆ ಬಂದಿದ್ದಾನೆ ಅಂತಂದರೆ ನಮಗೂ ಸಹ ಖುಷಿ ಆಗ್ತದೆ ಸರ್. ಯಾಕೆಂತಂದರೆ ಒಂದು ಹಳ್ಳಿ ಪ್ರತಿಭೆ ವಿದ್ಯಾಭ್ಯಾಸ ಮುಗಿಸಿ ಪದವಿ ಮುಗಿಸಿ ಇವತ್ತೊಂದು ಮೂವಿಗೆ ಒಂದು ಪಾತ್ರಕ್ಕೆ ಹೆಜ್ಜೆ ಇಟ್ಟಿದ್ದಾನೆ ಅಂತಂದರೆ ಖಂಡಿತವಾಗ್ಲೂ ನಮ್ಮ ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೇ ಹೆಮ್ಮೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಹೊಸಕೋಟೆ ಸಕಲ ಜನರ ಅಭಿಮತದಿಂದ ಆ ರೋಣ ಮೂವಿ ಅತಿ ಹೆಚ್ಚು 100 ದಿನಗಳನ್ನು ಪೂರೈಸಿ ಮುಂದೆ ಬರುತ್ತೆ ಅಂತ ನಮ್ಮೆಲ್ಲರ ಆಶೀರ್ವಾದ, ಸೊ ಆರೈಕೆ ಕೂಡ ನಮ್ಮಲ್ಲಿರ್ತದೆ.